ಸೆಪ್ಟೆಂಬರ್ 15, 2025. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಮಚ್ಚಕಾಯಿ ಡ್ಯಾಮೇಜ್ ಇರೋದೆಲ್ಲ ಜ್ಯೂಸ್ಗಾಗೋದೆಲ್ಲ 20 ರೂಪಾಯಿ ಆಗಿದೆ. ಅದೆಲ್ಲ ಏನು ತರಕ್ ಹೋಗ್ಬೇಡ್ರಿ, ಅದೇನು ವರ್ಕೌಟ್ ಆಗೋದಿಲ್ಲ ನಿಮ್ಗೆ. 40-50 ಮಾರಿದ್ರೆ ಏನೋ ಲಗೇಜ್ ಆದ್ರೂ ಬರ್ತೈತೆ. ಗೋಲಿ ಹಸನ್ ಗೋಲಿ ಅಂದ್ರೆ ಚೆನ್ನಾಗಿರೋ ನಂಬರ್ 1 ಗೋಲಿ ಬಂದು 100, 110, 20 ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಎಲ್ಲ ಬಂದು 120 ರೂಪಾಯಿಂದ 200, 220 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 220 ರೂಪಾಯಿಂದ 300 ರೂಪಾಯಿವರೆಗೂ ಆಗಿದೆ ಇವತ್ತು. ನಾಟಿ ನಾಟಿ ಸ್ವಲ್ಪ ಕಲರ್ ಜಾಸ್ತಿ ಮಾಡ್ತಾ ಇದ್ರಿ, ದಯವಿಟ್ಟು ಮುಕ್ಕಾಲ್ ಕಲರ್ ತಗೊಂಬನ್ನಿ. ಮತ್ತೆ ಗ್ರೇಡಿಂಗ್ ಚೆನ್ನಾಗಿ ಮಾಡಿ ಬರ್ತಿ ಚೆನ್ನಾಗಿ ತನ್ನಿ. ಬರ್ತಿ ಚೆನ್ನಾಗಿ ತಂದ್ರೆ ನಿಮ್ಗೆ ಇನ್ನೂ 10-20 ರೂಪಾಯಿ ಜಾಸ್ತಿ ಹೋಗೋದ್ರಲ್ಲಿ ಏನ್ ಸಂಶಯ ಬೇಡ. ಈಗ ಸ್ವಲ್ಪ ಎಕ್ಸ್ಪೋರ್ಟ್ ಇರೋದ್ರಿಂದ ಒಂದ್ 50 ರೂಪಾಯಿ ಜಾಸ್ತಿ ಹೋಗ್ತಾ ಇದೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಎಲ್ಲ. ಮತ್ತೆ ಸೀಡು ಥರ್ಡ್ ಕ್ವಾಲಿಟಿ ಮಾಲ್ ಎಲ್ಲ ಬಂದು 50, 60, 100 ರೂಪಾಯಿ ಒಳಗಡೆ ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಬಂದು 100ರಿಂದ 150 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 150 ರೂಪಾಯಿ 280 ರೂಪಾಯಿ ಟಾಪ್ ಅಂಡ್ ಟಾಪ್ ಆಗಿದೆ. 280 ರೂಪಾಯಿ ಇರೋದು ಎಕ್ಸ್ಪೋರ್ಟ್, ಅದು ಸ್ವಲ್ಪ ಕಲರ್ ಇತ್ತು. ಮತ್ತೆ ಡ್ಯಾಮೇಜ್ ಸ್ವಲ್ಪ ನೀಟಾಗಿ ತೆಗೆದ್ಬಿಡಿ. ಡ್ಯಾಮೇಜ್ ಇದ್ರೆ ನಿಮ್ಗೆ ಅರ್ಧಕ್ಕರ್ಧ ಬೆಲೆ ಹೋಗೋದಿಲ್ಲ. ನೀವು ಅಲ್ಲೇ ಗ್ರೇಡ್ ಮಾಡಿ ತಗೊಂಬಂದ್ರೆ ನಿಮ್ಗೆ ಒಳ್ಳೆ ಬೆಲೆ ಸಿಗತ್ತೆ. ಮತ್ತೆ ಸ್ವಲ್ಪ ಕಲರ್ ಒಂದ್ ಮುಕ್ಕಾಲ್ ಕಲರ್ ಇರ್ಲಿ, ಇಬ್ಬರಿಗೂ ಆಗೋ ತರ ಇರ್ಲಿ, ಮೆಡ್ರಾಸ್ ಅವ್ರಿಗೆ ಮತ್ತೆ ಪಾರ್ಸಲ್ ಅವ್ರಿಗೆ ಇಬ್ಬರಿಗೂ ಆದ್ರೆ ನಿಮ್ಗೆ ಒಳ್ಳೆ ಬೆಲೆ ಸಿಗತ್ತೆ. ಪೊಸಿಷನ್ ಸ್ವಲ್ಪ ಇದೇ ತರ ಟೈಟ್ ಆಗ್ಬೋದು ಅಂತ ಅನಿಸ್ತಾ ಇದೆ. ಕಾರಣ ಏನಂದ್ರೆ ಹಬ್ಬ ಸ್ವಲ್ಪ ಹತ್ರ ಇದೆ, ಸ್ವಲ್ಪ ಮಹಾರಾಷ್ಟ್ರ ಮಳೆ ಆಗ್ತಾ ಇರೋದೊಂದು ಮಾಹಿತಿ ಬಂದಿದೆ. ಅದರಿಂದ ಸ್ವಲ್ಪ ರೇಟು ಇದೇ ತರ ಮುಂದುವರಿಬಹುದು. ಇನ್ನೂ ಒಂದು 10-20 ರೂಪಾಯಿ ಜಂಪ್ ಆಗಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇದರಿಂದ ದಯವಿಟ್ಟು ಮಾಲ್ ಸ್ವಲ್ಪ ಚೆನ್ನಾಗಿ ತಂದು ಸಹಕಾರ ಮಾಡ್ಬೇಕಾಗಿ ರೈತರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.